ಇಲ್ಲಿ ನಿಜವಾದ ಪ್ರೀತಿಗೆ ಬೆಲೆ ಕೊಟ್ಟು ಪ್ರೀತಿಸೋ ವ್ಯಕ್ತಿನ ನಿಯತ್ತಾಗಿ ಉಳಿಸ್ಕೊಂಡು ಕಾಪಾಡ್ಕೊಂಡು ಹೋಗೋರ್ಗಿಂತ ಕಳ್ಕೊಂಡು ಮುಂದೊಂದಿನ ಕಣ್ಣೀರು ಹಾಕೋರೇ ಜಾಸ್ತಿ, ಪಶ್ಚಾತ್ತಾಪ ಪಡೋರೆ ಜಾಸ್ತಿ. ಯಾಕೆ ಈ ಮಾತನ್ನ ಹೇಳಿದೆ ಅಂತಂದ್ರೆ ಸ್ನೇಹಿತರೆ, ಕೆಲವೊಂದ್ಸಲ ಏನಾಗುತ್ತೆ, ನೀವು ತುಂಬಾನೇ ಇಷ್ಟಪಡೋಂಥ ವ್ಯಕ್ತಿಗಳು ತಪ್ಪು ಮಾಡಿಯೂ ಕೂಡ ನಾನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ನಿಮ್ಮೊಂದಿಗೆ ವಾದ ಮಾಡ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ಯಾವತ್ತೂ ಕೂಡ ಅವ್ರ ಜೊತೆಗೆ ಮಾತಿಗೆ ಮಾತನ್ನ ಯಾವುದೇ ಕಾರಣಕ್ಕೂ ಬೆಳೆಸ್ಕೋಬೇಡಿ. ಆ ಕ್ಷಣಕ್ಕೆ ನೀವು ಸ್ವಲ್ಪ ಸುಮ್ಮನಾಗ್ಬಿಡಿ. ಇಲ್ಲಿ ಏನಾಗುತ್ತೆ, ಅವರಲ್ಲಿ ಸ್ವಲ್ಪನಾದರೂ ನಿಯತ್ ಅನ್ನೋದಿದ್ದಿದ್ರೆ, ಆತ್ಮ ಸಾಕ್ಷಿ ಅನ್ನೋದಿದ್ದಿದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಪ್ರೀತಿಗೆ ಅವರು ಮೋಸ ಮಾಡುವಂಥ ಕೆಲಸವನ್ನ ಮಾಡ್ತಾ ಇರಲಿಲ್ಲ. ಮೂರನೇ ವ್ಯಕ್ತಿನ ನಂಬಿ ನಿಮಗಿಂತ ಜಾಸ್ತಿ ಪ್ರೀತಿ ಮತ್ತು ಕಾಳಜಿ ಅವರು ನಿನ್ನೆ ಮೊನ್ನೆ ಪರಿಚಯ ಆದಂಥ ವ್ಯಕ್ತಿ ಮೇಲೆ ಇಟ್ಕೋತಾ ಇರಲಿಲ್ಲ. ಇದನ್ನೆಲ್ಲ ಭಗವಂತ ನೋಡಲ್ಲ ಅನ್ಕೊಂತೀರಾ? ಖಂಡಿತವಾಗ್ಲೂ ಕೂಡ ನೋಡ್ಕೋತಾನೆ. ಯಾಕಂತ ಅಂದ್ರೆ ನಿಮ್ಮಷ್ಟು ಇಷ್ಟಪಡೋಂಥ ವ್ಯಕ್ತಿ, ಸತ್ಯವಾಗ್ಲೂ ಹೇಳ್ತೀನಿ, ಬರ್ದಿಟ್ಕೊಂಬಿಡಿ, ಅವ್ರ ಜೀವನದಲ್ಲಿ ಮತ್ತೊಬ್ಬರು ಸಿಗೋಕೆ, ಇಡೀ ಭೂಮಿ ಮೇಲೆ ಸಿಗೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಎಲ್ರ ಜೀವನದಲ್ಲೂ ಕೂಡ ನಿಜವಾದ ಪ್ರೀತಿ ಅನ್ನೋದು ಹುಟ್ಟೋದು ಒಂದೇ ಒಂದು ಸಲ ಆಗಿರುತ್ತೆ. ನಿಮ್ಮನ್ನ ಒಂದು ನಿಯತ್ತಾಗಿರೋ ಪ್ರೀತಿನ ಅವ್ರ ಜೀವನದಲ್ಲಿ ಆ ದೇವ್ರು ಕೊಟ್ಟಿದ್ದ, ಆದರೆ ಅವರಿಗೆ ಉಳಿಸ್ಕೊಳ್ಳೋ ಯೋಗ್ಯತೆ ಇರಲಿಲ್ಲ. ನಿಮಗೆ ಜೊತೆಗಿದ್ದು ಮೋಸ ಮಾಡುವಂಥ ಕೆಲಸವನ್ನೇ ಆಗಿರಲಿ ಅಥವಾ ಕಣ್ಣ ಮುಚ್ಚಾಲೆ ಆಟ ಆಡುವಂಥ ಕೆಲಸವನ್ನೇ ಆಗಿರಲಿ ಅವರು ಮಾಡ್ತಾ ಇದ್ದಾರಂತ ಅಂದರೆ ಮುಂದೊಂದಿನ ಅವರಿಗೆ ಸರಿಯಾಗಿ ನೋಡಿಕೊಂಡು ಎಡಗಾಲಿಂದ ಹೆಂಗ್ ಒದಿಬೇಕಂತ ಭಗವಂತನಿಗೆ ಗೊತ್ತಿರತ್ತೆ. ಕಾಲದ ಮುಖಾಂತರ ಅವರಿಗೆ ಇಂಚಿಂಚಾಗೂ ಕೂಡ ನರಕವನ್ನು ಅನುಭವಿಸೋ ರೀತಿ ಖಂಡಿತವಾಗ್ಲೂ ಕೂಡ ಭಗವಂತ ಪಾಠವನ್ನ ಕಲಿಸ್ತಾನೆ. ಯಾಕೆ ನಿಮ್ಮಲ್ಲಿ ನಿಯತ್ತಿದೆ ಅಂತಂದ್ರೆ ದೇವ್ರು ನಿಮ್ಮ ಪಾಲಿಗೆ ಇಲ್ಲ ಅನ್ಕೊಂಡ್ರ? ಖಂಡಿತವಾಗ್ಲೂ ಇದ್ದಾನೆ. ಆದ್ರೆ ಇಂಥವ್ರನ್ನ ಮತ್ತೊಮ್ಮೆ ನಂಬೇಡ ಅಂತ ನಿಮ್ಗೊಂದು ಪಾಠವನ್ನ ಕಲಿಸ್ದ. ಜನಗಳು ಹಿಂಗಿದಾರಪ್ಪ, ಮತ್ತೆ ನೀನ್ ನಂಬೇಡ, ಎಲ್ರನ್ನೂ ಎಲ್ರನ್ನೂ ಒಳ್ಳೆಯವ್ರಂತ ನಂಬಿ ಹೋಗಬೇಡ ಮನಸ್ಸೇ, ಪದೇ ಪದೇ ಮೋಸ ಹೋಗ್ತಾ ಇರಬೇಡ, ಇನ್ನು ಮೇಲಾದ್ರೂ ಕೂಡ ನೀನ್ ನಗ್ನಗ್ತಾ ಇರ್ಬೇಕಂತ ಪ್ರಯತ್ನ ಪಡು, ನಿನ್ನ ಜೀವನದ ಬಗ್ಗೆ ಯೋಚನೆ ಮಾಡು, ಆಗ ನಿನ್ನ ನಾನು ಕಾಪಾಡ್ತೀನಿ ಅಂತ ಭಗವಂತ ಹೇಳ್ತಾರೆ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಮೋಸ ಹೋದಾಗ್ಲೇ ಬುದ್ಧಿ ಬರೋದು, ಯಾರೇ ಆಗಿರ್ಲಿ, ಯಾರು ಯಾರನ್ನೂ ಬಿಟ್ಟಿಲ್ಲ. ಈ ಪ್ರೀತಿ ಅನ್ನೋದು ಒಂದಲ್ಲ ಒಂದು ಸಲ ಎಳ್ಕೊಂಡೋಗ್ಬಿಡುತ್ತೆ. ಆದರೆ ಕೆಲವರಿಗೆ ನಿಜವಾದ ಪ್ರೀತಿನ ಉಳಿಸ್ಕೊಳ್ಳೋ ಯೋಗ್ಯತೆ ಇರಲ್ಲ. ಅಂಥವ್ರ ಜೊತೆ ವಾದಕ್ಕಿಳಿಬೇಡಿ. ನಿಮ್ಮ ಪ್ರೀತಿಗೆ ಅವ್ರು ಮೋಸ ಮಾಡಿದಾರಂದ್ರೆ ಭಗವಂತ ಹೆಂಗ್ ಉತ್ತರವನ್ನ ಕೊಡ್ತಾನಂದ್ರೆ ಅದನ್ನ ನೀವು ಊಹೆನೂ ಮಾಡ್ಕೊಳಕ್ಕಾಗಲ್ಲ. ಸದ್ಯದ ಮಟ್ಟಿಗೆ ಅವ್ರು ತುಂಬಾ ಚೆನ್ನಾಗಿರ್ಬೋದು, ಆದ್ರೆ ಅವ್ರ ನಗು ಶಾಶ್ವತ ಅಲ್ಲ ಸ್ನೇಹಿತರೆ. ಯಾಕಂದ್ರೆ ಊಟ ನಿದ್ರೆ ಬಿಟ್ಟು ಎಷ್ಟು ನರಕವನ್ನ ಅನುಭವಿಸಿದಿರಂತ ಅದು ನಿಮಗ್ ಮಾತ್ರ ಗೊತ್ತು, ನಿಮಗೆ ಮಾತ್ರ ಗೊತ್ತು ಎಷ್ಟೊಂದು ನರಕವನ್ನ ಅನುಭವಿಸಿದಿರಂತ. ನಿಮ್ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ ಈ ಮಾತನ್ನ ಹೇಳ್ತಾ ಇದ್ದೀನಿ. ಯಾರೋ ಮೋಸ ಮಾಡ್ಬಿಟ್ರು ಚೆನ್ನಾಗಿದಾರ ಅಂದ್ರೆ ಟೆನ್ಷನ್ ತಗೊಂಬೇಡಿ. ಅವ್ರ ಹಣೆ ಬರ ಮುಂದೆ ಹೆಂಗಿರುತ್ತೆ ನೀವು ನೋಡ್ತೀರಾ, ಖಂಡಿತವಾಗ್ಲೂ ನೋಡ್ತೀರಾ. ಮೊದ್ಲಿತ್ತು ಸ್ವರ್ಗ ನರಕ ಮೇಲೆ, ಇವಾಗ ಏನಿಲ್ಲ, ಇಲ್ಲೇ ಅನುಭವಿಸ್ಬೇಕು. ಒಂದು ಒಳ್ಳೇದನ್ನ ಕೊಡ್ತಾನೆ. ನಿಮ್ಮ ಪ್ರೀತಿನ ಅವ್ರು ಎಡಗಾಲಿಂದ ಒದ್ದೋಗಿದಾರ ಅಂದ್ರೆ ಅವ್ರನ್ನ ಹೆಂಗ್ ಒದಿಬೇಕು, ಹೆಂಗ್ ಅವ್ರನ್ನ ತುಳಿಬೇಕು, ಅವ್ರೇನು ನಂಬಿ ಹೋಗ್ತಾ ಇದಾರಲ್ಲ ಒಂದು ವ್ಯಕ್ತಿ, ಅವರಿಂದನೇ ಮುಂದೊಂದಿನ ಮೋಸ ಹೋಗ್ತಾರೆ ಅವರು. ನಿಮ್ಮಷ್ಟು ಪ್ರೀತಿ ಮಾಡೋ ವ್ಯಕ್ತಿ ಅವ್ರ ಜೀವನದಲ್ಲಿ ಯಾರು ಸಿಗಲ್ಲ ಕಣ್ರಿ. ಅಷ್ಟು ಪವಿತ್ರವಾಗಿ ಪ್ರೀತಿ ಮಾಡಿದ್ರಿ ಅವ್ರಿಗೆ, ಒಳ್ಳೆ ಪ್ರೀತಿನ ಕೊಟ್ರಿ, ಉಳಿಸ್ಕೊಳ್ಳೋ ಯೋಗ್ಯತೆ ಇರಲಿಲ್ಲ, ಅದಕ್ಕೋಸ್ಕರ ನಿಮ್ಮನ್ನು ಬಿಟ್ಟು ಹೋದ್ರು.
ನೀವು ಯಾಕೆ ಅಂಥವ್ರಿಗೋಸ್ಕರ ಇನ್ಮೇಲೆ ಕಣ್ಣೀರು ಹಾಕ್ಬೇಕು ಹೇಳಿ? ಬೇಡ. ನಿಮ್ಮ ಜೀವನ ಅದ್ಭುತವಾಗಿರುತ್ತೆ, ನಿಮ್ಮ ಜೀವನ ತುಂಬ ಅದ್ಭುತವಾಗಿರುತ್ತೆ. ಇದನ್ನು ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಅವ್ರಿಗೆ ಮುಂದೊಂದು ದಿನ ಭಗವಂತ ಉತ್ತರ ಕೊಟ್ಟೇ ಕೊಡ್ತಾನೆ. ನಿಮ್ಮ ಪರವಾಗಿ ದೇವರಿದ್ದಾನೆ, ನಿಯತ್ತಾಗಿ ನೀವು ಇದ್ದೀರಾ ಅಂತಂದರೆ ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ನಿಮ್ಮನ್ನು ದೇವರು ನೆರಳಂತೆ ಕಾಯ್ಲಿ ಅಂತ ನಾನು ಕೂಡ ಬಯಸ್ತೀನಿ. ಸಾಕು ಇಷ್ಟು ದಿನ ಕಣ್ಣೀರು ಹಾಕಿದ್ದು, ಇನ್ಮೇಲೆ ನೀವು ಕೂಡ ಬಿಂದಾಸಾಗಿರ್ಬೇಕು. ಎಷ್ಟು ದಿನ ಅಂತ ಕಣ್ಣೀರು ಹಾಕ್ತೀರಾ ಅಂಥವ್ರ ನೆನಪಲ್ಲೇ? ಬೇಡ ಕಣ್ರಿ, ನಿಮಗೆ ನಿಮ್ಮದೇ ಆದಂಥ ಜೀವನ ಇದೆ. ಅದು ನಿಮ್ಮ ಜೀವನದ ಬಗ್ಗೆ ನೀವು ಸ್ವಲ್ಪ ನೋಡ್ಕೊಳ್ಳಿ. ಆಗ ಭಗವಂತ ಅವ್ರಿಗೆ ಹೆಂಗೆ ವಿಚಾರಿಸ್ಕೋಬೇಕು, ಹೆಂಗೆ ಅವರಿಗೆ ಬ ಕರೆಕ್ಟಾಗಿ ಒಂದು ಏನು ಅವರಿಗೆ ಕೊಡಬೇಕು ಉತ್ತರವನ್ನು ನಿಮ್ಮ ಕಣ್ಣು ಮುಂದೆನೇ ಕೊಡ್ತಾನೆ. ಎಲ್ಲೋ ನಿಮ್ಮ ಹಿಂದೆ ಕೊಡಲ್ಲ, ನಿಮ್ಮ ಕಣ್ಣು ಮುಂದೆನೇ ಕೊಡ್ತಾನೆ. ಖಂಡಿತವಾಗ್ಲೂ ಆಗುತ್ತೆ. ಇದೆಲ್ಲ ಆಗಬೇಕಂದ್ರೆ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡ್ಕೊಂಡು ನೀವು ಕೂಡ ನಗ್ನಾಗ್ತಾ ಇರಬೇಕು. ಇರ್ತೀರ ಅಲ್ವಾ? ನನ್ನ ಪ್ರೀತಿಯ ಕುಟುಂಬ ಇದ್ದೇ ಇರ್ತೀರ. ಸಾಕು ಇಷ್ಟು ದಿನ ಕಣ್ಣೀರು ಹಾಕಿದ್ದು ನಿಮ್ಗೇನು ಕಮ್ಮಿ ಆಗಿದೆ ಕಣ್ರಿ, ನೀವು ಬಿಂದಾಸಾಗಿರ್ಬೇಕು. ಸೊ ನಗ್ನಾಗ್ತಾರೆ, ನಗಿಸ್ತಾರೆ. Thank you.